Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ನಡ್ಕ. ಇಂದು ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ BJP ಪಕ್ಷ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ರಾಜಕೀಯ ಕೂಸು. ಆದರೆ ಸದ್ಯ BJP ಮತ್ತು RSS ನಡುವೆ ಎಲ್ಲವೂ ಸರಿಯಿಲ್ಲ ಎಂಬ ಮಾತು ಪದೇ ಪದೇ ಕೇಳಿ ಬರ್ತಾ ಇದೆ. ಅದಕ್ಕೆ ತಕ್ಕುದಾದ ಸನ್ನಿವೇಶಗಳು ಕೂಡ ಕಂಡು ಬರ್ತಾ ಇದೆ. ಲೋಕಸಭಾ ಚುನಾವಣೆಗೂ ಮುಂಚಿತವಾಗಿಯೇ BJP ಮತ್ತು RSS ಸಂಬಂಧ ಹಳಸಿರೋ ಬಗ್ಗೆ ಸುದ್ದಿಗಳು ಹರಿದಾಡ್ತಾ ಇತ್ತು. ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ BJP ಪರ RSS ಕೆಲಸ ಮಾಡಿಲ್ಲ ಎಂಬ ಮಾಹಿತಿಗಳು ಹೊರಬಂದಿತ್ತು. BJPಗೆ ಹಿನ್ನಡೆಯಾಗಲು RSS ನಡೆಯೇ ಕಾರಣ ಅಂತಾನೂ ಹೇಳಲಾಗ್ತಾ ಇದೆ. ಇದೀಗ RSS ಮುಖ್ಯಸ್ಥ ಮೋಹನ್ ಭಗವತ್ ಅವರು ಪ್ರಧಾನಿ ಮೋದಿಯವರ ಮೇಲೆ ಪರೋಕ್ಷವಾಗಿ ಮಾತಿನ ಬಾಣಗಳನ್ನೇ ಬಿಟ್ಟಿದ್ದನ್ನು ನೋಡಿದ್ರೆ BJP ಮತ್ತು RSS ನಡುವಿನ ಸಂಬಂಧ ತಾರಕಕ್ಕೇರಿರುವ ಚಿತ್ರಣ ಕಂಡು ಬರ್ತಾ ಇದೆ. ಮೋದಿ ಮತ್ತು ಮೋಹನ್ ಭಗವತ್ ನಡುವೆಯೂ ಎಲ್ಲ ಸರಿಯಿಲ್ಲ ಅನ್ನೋದು ಬೆಳಕಿಗೆ ಬರ್ತಾ ಇದೆ. ಲೋಕಸಭಾ ಚುನಾವಣೆ ಮುಗಿದು ಹೊಸ ಸರ್ಕಾರ ರಚನೆಯಾದ ಬೆನ್ನಲ್ಲೇ ನಾಗಪುರದಲ್ಲಿ ನಡೆದ ಸಂಘದ ಕಾರ್ಯಕರ್ತರ ವಿಕಾಸ ವರ್ಗದ ಸಭೆಯಲ್ಲಿ ಮಾತನಾಡಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕ ಮೋಹನ್ ಭಗವತ್ ಅವರ ಒಂದೊಂದು ಮಾತುಗಳು ಮೋದಿಯವರನ್ನೇ ಟಾರ್ಗೆಟ್ ಮಾಡಿತ್ತು ಎಂಬುದು ಪೂರ್ಣ ರೂಪದಲ್ಲಿ ಸುಳ್ಳಲ್ಲ. ಅವರ ಮಾತಿನ ಬಾಣ ಹೇಗಿತ್ತು ಅಂದ್ರೆ, ಸೇವಕನಾದವನು ಯಾವತ್ತೂ ದುರಹಂಕಾರಿ ಆಗಲು ಸಾಧ್ಯವಿಲ್ಲ ಎಂದಿದ್ದಾರೆ. ಸೇವಕನಾದವನು ಘನತೆಯಿಂದ ನಡೆದುಕೊಳ್ಳಬೇಕೆಂದು ಕಿವಿ ಮಾತು ಹೇಳಿದ್ದಾರೆ. ಸೇವಕನಾದವನು ಸಾರ್ವಜನಿಕ ಜೀವನದಲ್ಲಿ ಅಸಭ್ಯವಾಗಿ ವರ್ತಿಸಬಾರದು ಎಂದಿದ್ದಾರೆ. ಬಲವುಳ್ಳವರು ವಿನಯಶೀಲರಾಗಿರಬೇಕು, ನಮ್ರತೆ ಅನ್ನೋದು ಒಬ್ಬರಿಗೆ ಧರ್ಮ ಮತ್ತು ಸಂಸ್ಕೃತಿಯಿಂದ ಬರುತ್ತೆ ಅಂತಾನೂ ಹೇಳಿದ್ದಾರೆ. ಚುನಾವಣೆ ಎಂದ್ರೆ ಯುದ್ಧ ಅಲ್ಲ ಎಂದಿದ್ದಾರೆ. ಚುನಾವಣಾ ಪ್ರಚಾರದ ವೈಖರಿ ಬಗ್ಗೆ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹಾಗೆ ಮಣಿಪುರದ ಹಿಂಸಾಚಾರದ ಬಗ್ಗೆ ಸರ್ಕಾರದ ನಿರ್ಲಕ್ಷ್ಯವನ್ನ ಟೀಕಿಸಿದ್ದಾರೆ. ಹೀಗೆ ಮೋಹನ್ ಭಾಗವತ್ ಅವರ ಒಂದೊಂದು ಮಾತುಗಳು ಪರೋಕ್ಷವಾಗಿದ್ರೂ ಅದು ನೇರವಾಗಿ ಮೋದಿಯವರನ್ನೇ ಗುಮ್ಮಿದಂತಿತ್ತು. ನಮಗೆಲ್ಲ ಗೊತ್ತಿರುವಂತೆ ಪ್ರಧಾನಿ ಮೋದಿಯವರು ತನ್ನನ್ನು ತಾನು ಸೇವಕ ಎಂದು ಹೇಳ್ಕೊಳ್ತಾರೆ. ನಾನು ಪ್ರಧಾನಮಂತ್ರಿಯಲ್ಲ, ಪ್ರಧಾನ ಸೇವಕ ಅಂತ ಹೇಳಿಕೊಂಡಿದ್ರು. ಅವರ ಈ ಮಾತುಗಳಿಗೆ ಪರೋಕ್ಷವಾಗಿ ಚಾಟಿ ಬೀಸಿರುವ ಮೋಹನ್ ಭಾಗವತ್ ನಿಜವಾದ ಸೇವಕ ಯಾವತ್ತೂ ದುರಹಂಕಾರಿ ಆಗಲು ಸಾಧ್ಯವಿಲ್ಲ ಎಂದಿದ್ದಾರೆ. ಇನ್ನು ಮೋದಿ ಅವರಿಗೆ ವಿನಯತೆ ಇಲ್ಲ, ನಮ್ರತೆ ಇಲ್ಲ ಎಂದು ವಿರೋಧಿಗಳು ಟೀಕೆ ಮಾಡ್ತಾನೆ ಇದ್ರು. ಮೋಹನ್ ಭಗವತ್ ಮಾತುಗಳು ಕೂಡ ಪರೋಕ್ಷವಾಗಿ ವಿರೋಧಿಗಳ ಆರೋಪವನ್ನೇ ಪುಷ್ಟೀಕರಿಸಿದೆ. ಬಲವುಳ್ಳವರು ವಿನಯಶೀಲರಾಗಿರ್ಬೇಕು, ನಮ್ರತೆ ಅನ್ನೋದು ಧರ್ಮ ಮತ್ತು ಸಂಸ್ಕೃತಿಯಿಂದ ಬರುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಮೋದಿಯವರಿಗೆ ಧರ್ಮ ಇಲ್ಲ, ಸಂಸ್ಕೃತಿ ಇಲ್ಲ ಅಂತ ಭಗವತ್ ಹೇಳಿದ್ರ?
ನಮಗೆ ಗೊತ್ತಿಲ್ಲಪ್ಪ. ಇನ್ನು ಇತ್ತೀಚಿನ ಲೋಕಸಭಾ ಚುನಾವಣೆಯ ಪ್ರಚಾರದಲ್ಲಿ ಮೋದಿಯವರು ಎಲ್ಲ ಎಲ್ಲೆಗಳನ್ನು ಮೀರಿ ಅಸಭ್ಯವಾಗಿ ವರ್ತಿಸಿದರು. ಅದಕ್ಕೂ ಕೂಡ ಮೋಹನ್ ಭಾಗವತ್ ಪರೋಕ್ಷವಾಗಿ ಚಾಟಿ ಬೀಸಿದ್ದಾರೆ. ಸೇವಕರು ಎನಿಸಿಕೊಂಡವರು ಸಾರ್ವಜನಿಕ ಜೀವನದಲ್ಲಿ ಸಭ್ಯವಾಗಿ ವರ್ತಿಸಬೇಕು ಎಂದಿದ್ದಾರೆ. ನಿಜವಾದ ಸೇವಕ ಘನತೆಯಿಂದ ವರ್ತಿಸ್ತಾನೆ ಅಂತಾನೂ ಹೇಳಿದ್ದಾರೆ. ಇನ್ನು ಮೋದಿಯವರು ಎಲ್ಲದಕ್ಕೂ ನಾನು ನಾನು ಅಂತಾನೆ ಹೇಳೋದು. ಅವರದ್ದು ಒನ್ ಮ್ಯಾನ್ ಶೋ ಆಗಿತ್ತು. ಈಗ ಹಿನ್ನಡೆಯಾದ ಬಳಿಕ NDA NDA ಅಂತಿದ್ದಾರೆ ಅಷ್ಟೇ. ಅದಕ್ಕೂ ಮೊದಲು NDA NDA ಅಂತ ಹೇಳೋದು ಬಿಡಿ, BJP ಹೆಸರು ಕೂಡ ಅವರ ಬಾಯಲ್ಲಿ ಬರ್ತಾ ಇರಲಿಲ್ಲ. ಕೇವಲ ನಾನು ನಾನು ಮೋದಿ ಮೋದಿ ಅಂತಷ್ಟೇ ಅವರು ಹೇಳ್ತಾ ಇದ್ದಿದ್ದು. ಮೋದಿಯವರ ಈ ನಡೆಗೂ ಭಾಗವತ್ ಪರೋಕ್ಷವಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನಾನು ಆ ಕೆಲಸ ಮಾಡಿದೆ, ನಾನು ಈ ಕೆಲಸ ಮಾಡಿದೆ ಅಂತ ಹೇಳುವವನು ಅಹಂಕಾರಿ ಆಗ್ತಾನೆ, ಹಾಗೆ ಹೇಳುವವನು ಸೇವಕನಲ್ಲ, ಹಾಗೆ ಹೇಳದವನು ನಿಜವಾದ ಸೇವಕ ಎಂದಿದ್ದಾರೆ. ಇನ್ನು ಚುನಾವಣೆಯನ್ನು ಯುದ್ಧದ ರೀತಿಯಲ್ಲಿ ನಡೆಸಿಕೊಂಡಿದ್ದರ ಬಗ್ಗೆಯೂ ಭಾಗವತ್ ಟೀಕೆ ಮಾಡಿದ್ದಾರೆ. ಎಲೆಕ್ಷನ್ ಅಂದ್ರೆ ವಾರಲ್ಲ, ಚುನಾವಣೆಯ ಪ್ರಚಾರ ಸಭ್ಯತೆಯಿಂದ ಕೂಡಿರಲಿಲ್ಲ ಎಂದಿದ್ದಾರೆ. ಪರಸ್ಪರ ನಿಂದನೆ, ಅಪಪ್ರಚಾರ ಸರಿಯಲ್ಲ ಎಂದಿದ್ದಾರೆ. ಅವರ ಈ ಮಾತುಗಳು ಕೂಡ ಮೋದಿಯವರನ್ನೇ ಟಾರ್ಗೆಟ್ ಮಾಡಿದಂತಿತ್ತು. ಯಾಕಂದ್ರೆ ಲೋಕಸಭಾ ಚುನಾವಣೆಯನ್ನ ಯುದ್ಧದ ರೀತಿ ಬಿಂಬಿಸಿದವರೇ ಮೋದಿಯವರು. ಹಾಗೆ ಪ್ರಚಾರದಲ್ಲಿ ಹೆಚ್ಚು ಅಸಭ್ಯವಾಗಿ ನಡೆದುಕೊಂಡವರು ಕೂಡ ಮೋದಿಯವರೇ ಆಗಿದ್ದಾರೆ. ಅದನ್ನ ನಾವಿಲ್ಲಿ ಬಿಡಿಸಿ ಹೇಳಬೇಕಾಗಿಲ್ಲ. ಮಂಗಳಸೂತ್ರ, ಹಿಂದೂ ಮುಸ್ಲಿಂ, ಹೆಚ್ಚು ಮಕ್ಕಳನ್ನ ಹೊಂದಿರುವವರು, ನುಸುಳುಕೋರರು, ಕ್ರಿಕೆಟ್ ಟೀಮ್ ಮತ್ತು ಮುಸ್ಲಿಂ, ಹಿಂದೂಗಳ ಸಂಪತ್ತು ಮುಸ್ಲಿಮರಿಗೆ ಹಂಚೋದು, ಹೀಗೆ ಮೋದಿಯವರ ಪ್ರಚಾರ ಕಾರ್ಯ ಅಸಭ್ಯವಾಗಿತ್ತು, ಅಸಹ್ಯ ಕೂಡ ಆಗಿತ್ತು. ಇನ್ನು ಮಣಿಪುರದಲ್ಲಿ ಸುಮಾರು ಸಮಯದಿಂದ ಹಿಂಸಾಚಾರ ನಡೀತಾ ಇದ್ರೂ ಪ್ರಧಾನಿಯಾಗಿ ಮೋದಿಯವರು ಆ ಕಡೆ ತಲೆಯೇ ಹಾಕಿರಲಿಲ್ಲ. ಹಿಂಸೆಯಲ್ಲಿ ಬೆಂದು ಹೋಗಿರುವ ಭಾರತದ ಒಂದು ರಾಜ್ಯಕ್ಕೆ ಪ್ರಧಾನಿ ಭೇಟಿ ನೀಡಿರಲಿಲ್ಲ, ಸಂತ್ರಸ್ತರಿಗೆ ಸಾಂತ್ವನ ಹೇಳಿರಲಿಲ್ಲ. ಅದೇ ರೀತಿ ಚುನಾವಣೆಯ ಸಮಯದಲ್ಲೂ ಮೋದಿಯವರು ಮಣಿಪುರಕ್ಕೆ ಕಾಲಿಟ್ಟಿರಲಿಲ್ಲ. ಮೋದಿಯವರ ಈ ನಡೆಯನ್ನು ಭಾಗವತ್ ಪರೋಕ್ಷವಾಗಿ ಟೀಕಿಸಿದ್ದಾರೆ. ಕಳೆದ ಒಂದು ವರ್ಷದಿಂದ ಮಣಿಪುರ ಹೊತ್ತಿ ಉರಿತಾ ಇದೆ, ಈ ಕುರಿತು ತಕ್ಷಣವೇ ಗಮನ ಹರಿಸಬೇಕು ಎಂದಿದ್ದಾರೆ. ಹೀಗೆ ಮೋಹನ್ ಭಾಗವತ್ ಅವರು ಬಿಟ್ಟ ಮಾತಿನ ಬಾಣಗಳೆಲ್ಲವೂ ಪರೋಕ್ಷವಾಗಿ ಮೋದಿಯವರನ್ನೇ ಗುರಿ ಮಾಡಿತ್ತು. ಕೊನೆಗೆ ಅದು ಮೋದಿಯವರಿಗೆ ಹೋಗಿ ನಾಟಿದೆ ಎಂಬುದು ಸತ್ಯ. ಹೀಗಾಗಿ ಮೋದಿಯವರನ್ನ ದುರಹಂಕಾರಿ ಎಂದು RSS ಮುಖ್ಯಸ್ಥರೇ ಒಪ್ಪಿಕೊಂಡ್ರ ಎಂಬ ಪ್ರಶ್ನೆಗಳು ಎದುರಾಗಿದೆ. ವಿರೋಧಿಗಳು ಹೇಳೋದು ಬಿಡಿ, ಖುದ್ದು RSS ಮೋದಿಯವರಿಗೆ ವಿನಯಶೀಲತೆ ಇಲ್ಲ, ನಮ್ರತೆ ಇಲ್ಲ, ಸಭ್ಯತೆ ಇಲ್ಲ, ಘನತೆ ಕೂಡ ಇಲ್ಲ ಅಂತ ಹೇಳಿತಾ ಎಂಬ ಭಾವನೆ ಬರುತ್ತೆ. ಮೋಹನ್ ಭಗವತ್ ಅವರು ಮೋದಿ ಹೆಸರೇ ಹೇಳಿಲ್ಲ, ಪಕ್ಷದ ಬಗ್ಗೆಯೂ ಮಾತನಾಡಿಲ್ಲ ಅಂತ RSS ಹೇಳ್ಬೋದು. ಆದ್ರೆ ಈಗ ಪ್ರಧಾನ ಸೇವಕ ಆಗಿರೋದು ಮೋದಿಯವರೇ ಆಗಿರೋದ್ರಿಂದ ಭಾಗವತ್ ಅವರ ಮಾತುಗಳು ಪರೋಕ್ಷವಾಗಿ ಮೋದಿಯವರನ್ನೇ ಗುರಿ ಮಾಡಿತು ಅಂತ ಎಂಥವರಿಗೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇದೆ. ಅಲ್ಲದೆ ಅವರ ಈ ಮಾತುಗಳು BJPಗೆ ಹಿನ್ನಡೆಯಾದ ಬಳಿಕ ಬಂದಿರೋದ್ರಿಂದ ಅದಕ್ಕೆ ಹೆಚ್ಚಿನ ಅರ್ಥವೂ ಇದೆ. ಅಲ್ಲದೆ RSS ಮತ್ತು BJP ಸಂಬಂಧ ಹಳಸಿದೆ ಎಂಬ ಸುದ್ದಿಗಳು ಇರುವಾಗ ಭಾಗವತ್ ಅವರ ಮಾತುಗಳು ಹೆಚ್ಚಿನ ಮಹತ್ವ ಕೂಡ ಪಡೆದುಕೊಂಡಿದೆ. ಈ ದೇಶದ ಹೆಚ್ಚಿನ ಜನರು ಮೋಹನ್ ಭಾಗವತ್ ಅವರ ಮಾತುಗಳನ್ನೇ ಹೇಳ್ತಾ ಬಂದಿದ್ರು. ಆದರೆ ಅದನ್ನ ಪ್ರಧಾನ ಸೇವಕರು ಕಿವಿಗೆ ಹಾಕಿಕೊಂಡಿರಲಿಲ್ಲ. ಯಾಕಂದ್ರೆ ಪ್ರಧಾನ ಸೇವಕರ ಸರ್ವಾಧಿಕಾರಕ್ಕೆ ಬಹುಮತದ ಬಲ ಇತ್ತು. ಆದರೆ ಈಗ ಆ ಸರ್ವಾಧಿಕಾರಕ್ಕೆ ಏಟು ಬಿದ್ದಿದೆ. ಇದೇ ಹೊತ್ತಲ್ಲಿ BJPಯ ಮಾತೃ ಸಂಘಟನೆಯೇ ಕಿವಿ ಹಿಂಡಿದೆ. ಹೀಗಾಗಿ ಮೋದಿಯವರು ಸರಿದಾರಿಗೆ ಬರ್ತಾರಾ ಗೊತ್ತಿಲ್ಲ. ಅವರು ದುರಹಂಕಾರ ಬಿಟ್ಟು ವಿನಯದಿಂದ ನಡೆದುಕೊಂಡು, ನಮ್ರತೆಯನ್ನ ರೂಢಿಸಿಕೊಂಡು, ಸಭ್ಯತೆಯನ್ನ ಮೈಗೂಡಿಸಿಕೊಂಡು ಮಣಿಪುರಕ್ಕೆ ಹೋಗಲು ಮನಸ್ಸು ಮಾಡಬೇಕು. ಇಲ್ಲಾಂದ್ರೆ BJP ಮತ್ತು RSS ನಡುವಿನ ವೈಮನಸ್ಸು ಇನ್ನಷ್ಟು ಹೆಚ್ಚಾಗಬಹುದು. ಅದು ಅಲ್ಪಮತದ NDA ಸರ್ಕಾರದಲ್ಲೂ ಬಿರುಗಾಳಿ ಎಬ್ಬಿಸಬಹುದು. ಹೀಗಾಗಿ ಮೋದಿಯವರಿಗೆ 22 ವರ್ಷ ಹಿಂದಿನ ರಾಜಧರ್ಮ ಇವಾಗ ನೆನಪಿಗೆ ಬಂದಿರಬಹುದು. ಅವರು ಇನ್ನಾದರೂ ರಾಜಧರ್ಮ ಪಾಲಿಸ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಇದು ಹೊತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.